ನಾನು ನಿಮ್ಮ Manohara Vishwakarma, ಪಂಡಿತರು ಹಾಗೂ ತಾಂತ್ರಿಕ ವೈದ್ಯರು. ಇಂದು ವಿಶೇಷವಾದಂತಹ ಒಂದು ತಂತ್ರ ಪ್ರಯೋಗ ನಾನು ನಿಮಗೆ ಹೇಳ್ಕೊಡ್ತಿದ್ದೇನೆ. ಇದು ಬಹಳ ನಿಮಗೆ ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ. ಕಂಪ್ಲೀಟಾಗಿ ಈ ವಿಡಿಯೋನ ವೀಕ್ಷಣೆ ಮಾಡಿ ಕೆಲಸ ಕಾರ್ಯ ಸಿದ್ಧಿ ಮಾಡಿಕೊಳ್ಳಿ. ಏನಪ್ಪ ಅಂತಂದರೆ, ಈ ತಂತ್ರ ಪ್ರಯೋಗ ರಾಜ ಮೋಹನ ಯಂತ್ರ ತಂತ್ರ ಪ್ರಯೋಗ ಅಂತೇಳಿ. ಅಂದರೆ ವಿಶೇಷವಾದಂತಹ ಹಿಂದಿನ ಕಾಲದಲ್ಲಿ ಒಬ್ಬ ರಾಜನ ಭೇಟಿ ಆಗ್ಬೇಕಾದ್ರೆ ಎಷ್ಟು ಸಮಸ್ಯೆ ಆಗ್ತಿತ್ತಂದರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ರಾಜನ ಹತ್ರ ಹೋಗ್ಬೇಕಾದ್ರೆ ಅಷ್ಟು ಸಮಸ್ಯೆ ಆಗ್ತಿತ್ತು. ತನ್ನ ಸಮಸ್ಯೆಗಳು ಹೇಳ್ಕೋಬೇಕಾದ್ರೆ ಅಲ್ಲಿಗೆ ಹೋಗಕ್ಕೆ ಆಗ್ತಿದ್ದಿಲ್ಲ. ಆ ಥರ ಇರುವಂತಹ ರಾಜನ ಹತ್ರ ಹೋಗ್ಬೇಕಾದ್ರೆ ವಿಶೇಷವಾದಂಥ ಒಂದು ಆಕರ್ಷಣೆಯಾದಂಥ ಒಂದು ತಂತ್ರ ಪ್ರಯೋಗ ಮಾಡಿಕೊಂಡ್ರೆ ಆ ರಾಜನನ್ನು ಆಕರ್ಷಣೆ ಮುಖಾಂತರ ನಾವು ಭೇಟಿ ಮಾಡಿಕೊಳ್ಳಬಹುದು. ಅಂತಹ ಒಂದು ತಂತ್ರ ಪ್ರಯೋಗ ಅಂದರೆ ನಿಮ್ಮ ಆಫೀಸ್ನಲ್ಲಿ ಕೆಲಸ ಆಗುತ್ತೆ. ಒಬ್ಬ ಗಣ್ಯ ವ್ಯಕ್ತಿಗಳು ಅಥವಾ ಒಂದು ದೊಡ್ಡ ಆಫೀಸರಪ್ಪ, ಅವ್ರ ಹತ್ರ ನಿಮ್ಗೆ ಕೊಟ್ಟಿದ್ರಿ, ಸಾಮಾನ್ಯವಾಗಿ ನೀವು ಕೊಟ್ಟಿರ್ತೀರಿ, ಕೆಲಸ ಆಗಿರೋದಿಲ್ಲ. ತುಂಬ ಜನ ಅದು ನಿಮ್ಗೆ ಮುಂದಕ್ಕೆ ಹೋಗ್ಬಿಟ್ಟಿರ್ತದೆ. ಕೊಟ್ಟು ಕೇಳಿ ಕೇಳಿ ಸಾಕಾಗಿರುತ್ತೆ. ಅವಾಗ ಏನು ಮಾಡ್ಬೇಕಪ್ಪ, ಈ ತಂತ್ರ ಪ್ರಯೋಗನ ಮಾಡಿಕೊಂಡ್ರೆ ನಿಮಗೆ ಸುಲಭವಾಗಿ ಕೆಲಸ ಕಾರ್ಯಗಳು ಸಿದ್ಧಿ ಆಗ್ತವೆ. ಯಾವುದೇ ಥರದಂತಹ ಇದು ಯಾರಿಗೂ ಏನೂ ಸಮಸ್ಯೆ ಆಗೋದಿಲ್ಲ. ವಿಶೇಷವಾದಂಥ ಆಕರ್ಷಣೆ ಶಕ್ತಿ ಅಂಥದ್ದು ನಿಮ್ಮ ಮ್ಯಾಗೆ ಬರುತ್ತೆ ಮತ್ತು ಅದು ನಿಮಗೆ ಕೆಲಸ ಮಾಡಿಕೊಡುತ್ತೆ. ಏನಪ್ಪ ಇದಕ್ಕೆ ಏನು ಬೇಕಾಗುತ್ತೆ ಅಂತಂದರೆ, ವಿಶೇಷವಾಗಿ ಒಂದು 2 ತೊಲೆ ಅಥವಾ 3 ತೊಲೆ ಗೋರೋಜನ, ಮತ್ತು ಕುಂಕುಮ, ಮತ್ತು ಭುಜಪತ್ರಿ ಹಾಗೂ ಒಂದು ಮಣ್ಣಿನ ಮಡಿಕೆ. ಇದು ಇಷ್ಟು ಬೇಕಾಗುತ್ತೆ ಈ ತಂತ್ರ ಪ್ರಯೋಗಕ್ಕೆ. ಸಂಪೂರ್ಣ ವಿಡಿಯೋನ ನೋಡ್ರಿ, ಆಗ ನಿಮಗೆ ಈ ವಿಡಿಯೋ ಅರ್ಥ ಆಗುತ್ತೆ ಮತ್ತು ಸುಲಭವಾಗಿ ಕಾರ್ಯಸಿದ್ಧಿ ಮಾಡಿಕೊಳ್ಬೋದು. ಪ್ರಾಮಾಣಿಕವಾದಂಥ ವ್ಯಕ್ತಿಗಳಿಗೆ ಮಾತ್ರ, ಯಾವುದೋ ಅನ್ಯಾಯವಾಗಿ ಗಳಿಸಿದಂಥ ದುಡ್ಡು ಅಥವಾ ಯಾವುದೋ ಒಂದು ಫೈಲ್ನ ತಗೊಂಡು ಮುಂದೆ ಇಟ್ಟಿದ್ರೆ ಕೆಲಸ ಆಗ್ತಾಯಿಲ್ಲ, ಅದು ಅನ್ಯಾಯ ಮಾಡಿದಂಥದ್ದು. ಪ್ರಾಮಾಣಿಕವಾಗಿ ಕೆಲಸ ಆಗುತ್ತಂಥದ್ದು ಒಂದು ಕೆಲಸನ ಯಾವುದೋ ಕಾರಣಕ್ಕೆ ಮುಂದೆ ಹೋಗ್ತಾ ಇರ್ತದೆ, ಮುಂದಕ್ಕೆ ಹೋಗ್ತಾ ಇರ್ತದೆ. ಅವ್ರ ಆಫೀಸರ್ಗಳು ಸಿಕ್ಕಿರೋದಲ್ಲೋ ಅಥವಾ ಏನೋ ವಿಷಯಕ್ಕೆ ಅದು ಮುಂದೆ ಹೋಗ್ತಾ ಇರ್ತದೆ. ಅಂಥವ್ರಿಗೆ ಮಾತ್ರ ಈ ಕೆಲಸ ಸಿದ್ಧಿ ಆಗ್ತದೆ. ಮತ್ತು ಈ ತಂತ್ರ ಪ್ರಯೋಗ ಹೇಗೆ ಮಾಡಬೇಕು? ಇದು ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಈ ದಿನಗಳಲ್ಲಿ ಬೆಳಿಗ್ಗೆ 4:30ರಿಂದ 5 ಗಂಟೆ ಒಳಗಡೆ ಈ ಕೆಲಸವನ್ನು ಮಾಡಬೇಕು. ಏನಪ್ಪ ವಿಶೇಷತೆ ಇದರಲ್ಲಿ ಅಂತಂದರೆ, ಇದನ್ನು ಹೇಗೆ ಬಿಡಿಸ್ಕೋಬೇಕು? ಈ ಒಂದು ಮುಂದೆ ಒಂದು ಯಂತ್ರವನ್ನು ನಾನು ಬರೆದಿದ್ದೇನೆ. ಈ ಯಂತ್ರವನ್ನು ನಿಮಗೆ ಸ್ಕ್ರೀನ್ ಮ್ಯಾಗ ತೋರಿಸ್ತಾ ಇದ್ದೀನಿ. ಈ ಯಂತ್ರವನ್ನು ಬಿಡಿಸ್ಕೊಳ್ಬೇಕು. ಒಂದು ನಾ ಹೇಳಿದಲ್ಲ, ಭುಜಪತ್ರೆಯ ಮೇಲೆ ಈ ಗೋರೋಜನ ಮತ್ತು ಕುಂಕುಮೆಯಿಂದ ಒಂದು ಕಡ್ಡಿಯ ಸಹಾಯದಿಂದ ಈ ಯಂತ್ರವನ್ನು ಬಿಡಿಸ್ಕೋಬೇಕು. ಯಂತ್ರವನ್ನು ಬಿಡಿಸ್ಕೊಂಡು ಇದನ್ನು ಮಾಡಬೇಕಾದ್ರೆ ಬಹಳ ಶುಭ್ರವಾಗಿರಬೇಕು. ಮನೆಯಲ್ಲಿ ಬೆಳಗ್ಗೆ ಎದ್ದು ಪೂಜೆ ಪುನಸ್ಕಾರಗಳನ್ನು ಮಾಡಿ ಶುಭ್ರವಾಗಿ ಕುಂತ್ಕೊಂಡು ಈ ಕೆಲಸವನ್ನು ಮಾಡಬೇಕು. ಪೂರ್ವ ದಿಕ್ಕಿಗೆ ಕುಂತ್ಕೊಂಡು ಈ ಕೆಲಸ ಮಾಡಬೇಕು. ಮತ್ತು ಏನಪ್ಪ ಅಂತಂದರೆ, ಆ ಒಂದು ಭುಜಪತ್ರೆ ಮೇಲೆ ಬಿಡಿಸ್ಕೊಂಡು ಅದರ ಮೇಲೆ ಒಂದು ಅಕ್ಷತೆ, ಕುಂಕುಮವನ್ನು ಮಿಕ್ಸ್ ಮಾಡಿದಂತಹ ಅಕ್ಷತೆಯನ್ನು ಮನದಲ್ಲಿ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಇವರಿಂದ ನನಗೆ ಕೆಲಸ ಆಗಬೇಕಾಗಿದೆ, ಅತಿ ಶೀಘ್ರವಾಗಿ ಕೆಲಸ ಆಗಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿಕೊಂಡು ಆ ಅಕ್ಷತೆಯನ್ನು ಆ ಯಂತ್ರದ ಮೇಲೆ ಹಾಕಿ. ಮತ್ತೇನಪ್ಪ ಅಂತಂದರೆ ಒಂದು ಮಂತ್ರ ಇದೆ. ಆ ಮಂತ್ರವನ್ನು 11 ಬಾರಿ ಅಥವಾ 108 ಬಾರಿ ಈ ಥರ ಜಪ ಮಾಡ್ಬೋದು. ಈ ಜಪ ಮಾಡೋದ್ರಿಂದ ಆ ಗಣೇಶನ ವಿಶೇಷವಾದಂಥ ಆಶೀರ್ವಾದ ನಿಮಗೆ ಸಿಗುತ್ತೆ. ಏನಪ್ಪ ಅದು ಮಂತ್ರ? ಈ ಸ್ಕ್ರೀನ್ ಮೇಲೆ ಈ ಮಂತ್ರವನ್ನು ನಾನು ಬರಿತಾ ಇದ್ದೀನಿ, ಕಳಿಸ್ತೇನೆ ನಿಮಗೆ, ಮುಂದೆ ಮುಂದೆ ಸ್ಕ್ರೀನ್ ಮೇಲೆ ಬರುತ್ತೆ. ಈ ಮಂತ್ರವನ್ನು ಈ ಮಂತ್ರ ಬಿಡಿಸುವಾಗ 11 ಬಾರಿ ಅಥವಾ 108 ಬಾರಿ ಜಪ ಮಾಡಬೇಕು. ಜಪ ಮಾಡಿ ಆಮ್ಯಾಗ ಏನು ಮಾಡ್ಬೇಕಪ್ಪ ಅಂತಂದರೆ, ಆ ಮಾಡಿದಂತಹ ಯಂತ್ರಕ್ಕೆ ಊದಿನ ಕಡ್ಡಿ ಧೂಪ ಹಾಕಿ ಮಂಗಳಾರತಿ ಮಾಡಿ ಒಂದು ಕಾಯಿಯನ್ನು ಹೊಡಿಬೇಕು. ಹೂವು ಹಾಕಿ ಒಂದು ಕಾಯಿ ಹೊಡೆದು ಮಂಗಳಾರತಿ ಮಾಡಬೇಕು. ಮಂಗಳಾರತಿ ಮಾಡಿದ್ಮ್ಯಾಗ ಒಂದು ಮಣ್ಣಿನ ಮಡಿಕೆ ಇರುತ್ತಲ್ಲ ಗುಳ್ಳಿ, ಅದರಲ್ಲಿ ಇದನ್ನು ಒಳಗಡೆ ಇಡಬೇಕು. ಇಟ್ಟು ಏನು ಮಾಡ್ಬೇಕಪ್ಪ ಅಂತಂದರೆ, ಒಂದು ನಿರ್ಜನ ಪ್ರದೇಶ, ಯಾರೂ ಇರಬಾರ್ದಲ್ಲಿ, ಯಾರು ಸಹ ಹೋಗ್ತಾ ಇರಬಾರ್ದು, ಯಾರ ಬಗ್ಗೆ ಇದ್ರ ಬಗ್ಗೆ ಯಾರು ಗಮನ ಇರಬಾರ್ದು, ಮತ್ತು ಯಾರನ್ನೂ ಹಿಂದೆ ಕರ್ಕೊಂಡು ಹೋಗ್ಬಾರ್ದು ನೀವು ಇದನ್ನ ಇಡಬೇಕಾದ್ರೆ. ಅವಾಗ ಏನು ಮಾಡಬೇಕು, ಒಂದು ನಿರ್ಜನ ಪ್ರದೇಶದಲ್ಲಿ ಇದು ಗುಳ್ಳಿನ ಹೋಗಿ ಒಂದು ತೆಗ್ಗು ತೋಡಿ ಅದ್ರ ಮೇಲೆ ಒಂದು ಏನಾದರೂ ಬಟ್ಟೆ ಕಟ್ಟಿ, ಕೆಂಪು ಬಟ್ಟೆ, ಒಂದು ಕೆಂಪು ಬಟ್ಟೆನ ಗುಳ್ಳಿ ಕಟ್ಟಿ ಅದನ್ನು ಹೋಗಿ ನಿರ್ಜನ ಪ್ರದೇಶದಲ್ಲಿ ಹೋಗಿ ಇಟ್ಬಿಡ್ಬೇಕು. ಅವಾಗ ಏನಾಗ್ತದಪ್ಪ ಅಂತಂದರೆ, ಇದು 7 ದಿನ ಆದ್ಮ್ಯಾಗ ಈ ಕೆಲಸ ಕಾರ್ಯಸಿದ್ಧಿ ಆಗ್ತದೆ. ನೀವು 7ನೇ ದಿನ ಇಟ್ಟು 7 ದಿನ ಆದ್ಮ್ಯಾಗ ಅವಾಗ ಈ ಯಾರ ಹತ್ರ ಹೋಗಿ ಏನು ಕೇಳಬೇಕಾಗಿರುತ್ತೆ ಆ ಹೋಗಿ ಆ ಕೆಲಸವನ್ನು ನೀವು ಕಾರ್ಯಸಿದ್ಧಿ ಮಾಡ್ಕೊಂಡ್ರೆ ನಿಮ್ಮ ಕಾರ್ಯಸಿದ್ಧಿ ಆಗ್ತದೆ. ಮತ್ತು 7 ದಿನ ಏನು ಮಾಡ್ಬೇಕಪ್ಪ, ಈ 7 ದಿನ ನಾನು ಹೇಳಿದಂಥ ಗಣಪತಿ ಮಂತ್ರವನ್ನು ಪ್ರತಿನಿತ್ಯ 11 ಬಾರಿ ಜಪ ಮಾಡಬೇಕು. ಅವ್ರ ಹೆಸರು ಹೇಳಿಕೊಂಡು, ಇವರು ಇಂಥವ್ರು, ನಮ್ಗೆ ಕೆಲಸ ಆಗಬೇಕಾಗಿದೆ, ಆಫೀಸ್ನಲ್ಲಿ ಕೆಲಸ ಆಗ್ತಾ ಇಲ್ಲ, ಅವರಿಂದ ನಮಗೆ ತೊಂದರೆ ಆಗ್ತಾಯಿದೆ ಈ ಥರ ಅಂತೇಳಿ ಈ ಮಂತ್ರವನ್ನು ಹೇಳಿ ಇದನ್ನು ನೀವು ಕಾರ್ಯಸಿದ್ಧಿ ಮಾಡ್ಕೊಂಡ್ರೆ ಅದ್ಭುತವಾದಂತಹ ತಂತ್ರ ಪ್ರಯೋಗ, ರಾಜಮೋಹನ ಯಂತ್ರ ಅಂತೇಳಿ ಇದನ್ನು ಕರೀತಾರೆ. ಇದನ್ನು ಉಪಯೋಗ ಮಾಡ್ಕೊಳ್ಳಿ, ಯಾವುದೇ ನೋವು ಇರಲಾರ್ದೆ ನಿಮ್ಮ ಕೆಲಸಗಳು ಕಾರ್ಯಸಿದ್ಧಿ ಆಗ್ತವೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಮತ್ತು ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.